ಬೇರೆ ಮನೆಯಿಂದ ಬಂದಂಥ ಮಕ್ಕಳು ಅಂದರೆ ದತ್ತು ಮಕ್ಕಳು ಸ್ವಂತ ಮಕ್ಕಳನ್ನ ಮನೆಯಿಂದ ಹೊರಗೆ ಹಾಕಿರೋ ಹಾಗೆ, ಬೇರೆ ಪಕ್ಷದಿಂದ ಒಂದು ಪಕ್ಷಕ್ಕೆ ಬಂದಂಥವರು ಆ ಪಕ್ಷವನ್ನ ಕಟ್ಟಿ ಬೆಳೆಸಿರುವವ್ರನ್ನ ಪಕ್ಷದಿಂದ ಹೊರ ಹಾಕಿದಂತೆ. ಲೇಡೀಸ್ ಆ್ಯಂಡ್ ಜೆಂಟಲ್ಮನ್, ಈ ರಾಜಕೀಯನ ಹೀಗೆ ಅನ್ಸುತ್ತೆ. ಬೇರೆ ಮನೆಯಿಂದ ಬಂದಂಥ ಮಕ್ಕಳು ಅಂದರೆ ದತ್ತು ಮಕ್ಕಳು ಸ್ವಂತ ಮಕ್ಕಳನ್ನ ಮನೆಯಿಂದ ಹೊರಗೆ ಹಾಕಿರೋ ಹಾಗೆ. ದತ್ತು ಮಕ್ಕಳಿಗೆ ಹಕ್ಕಿದೆ, ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋ ಥರ. ಬೇರೆ ಪಕ್ಷದಿಂದ ಒಂದು ಪಕ್ಷಕ್ಕೆ ಬಂದಂಥವರು ಆ ಪಕ್ಷವನ್ನ ಕಟ್ಟಿ ಬೆಳೆಸಿರುವವ್ರನ್ನ ಪಕ್ಷದಿಂದ ಹೊರ ಹಾಕಿದಂತೆ. ಎಸ್ ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ತಂಡದ ಸಮೇತ ಅನ್ಯ ಪಕ್ಷದಿಂದ ಕಾಂಗ್ರೆಸ್ಸಿಗೆ ಬಂದಂಥವರು. ಈಗ ಈ ವಲಸೆ ಹಕ್ಕಿಗಳು ಕಾಂಗ್ರೆಸ್ ಗೂಡ್ನಲ್ಲಿ ಹುಟ್ಟಿ ಬೆಳೆದಂಥ ಮರಿಗಳನ್ನ ಪಕ್ಷದಿಂದ ಹೊರಗೆ ಹಾಕ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾವೆ. ಎಸ್, ಇದು ಈ ಹೊತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರು ನಿನ್ನೆ ಯತೀಂದ್ರ ಅವ್ರ ಹತ್ರ ಒಂದು ಹೇಳಿಕೆಯನ್ನ ಹೇಳಿಸಿದ್ರು ಅನ್ನೋದು ರಾಜಕೀಯ ಪಂಡಿತರ ಹೇಳಿಕೆ. ಸಿದ್ದರಾಮಯ್ಯನವರು ಹೇಳಕ್ಕಾಗಲ್ಲ, ಅವರ ಮಗನ ಮುಖಾಂತರ ಹೈಕಮಾಂಡ್ಗೆ ಈ ಸಂದೇಶವನ್ನ ಮುಟ್ಟಿಸಿದ್ದಾರೆ ಅನ್ನುವಂಥದ್ದು. ಇದರ ಹಿಂದಿನ ಒಳಮರ್ಮವನ್ನ ನೋಡ್ಲಿಕ್ಕೆ ಹೋದ್ರೆ, ಈಗಿನ ಸಚಿವ ಸಂಪುಟವನ್ನ ನೋಡ್ಲಿಕ್ಕೆ ಹೋದ್ರೆ, ಕಾಂಗ್ರೆಸ್ ಸರ್ಕಾರ ಈಗಿರುವ ಸಚಿವರಲ್ಲಿ 70%ಗೂ ಅಧಿಕ ಮಂತ್ರಿಗಳು ಕಾಂಗ್ರೆಸ್ಗೆ ವಲಸೆ ಬಂದವರಿದ್ದಾರೆ, ಬೇರೆ ಪಕ್ಷದಿಂದ ಬಂದವರಿದ್ದಾರೆ. ಅವರಿವತ್ತು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಸ್ವಂತ ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿರುವವರು ಎಲ್ಲಿದ್ದಾರೆ? ಅವ್ರನ್ನ ದುರ್ಬೀನ್ ಹಾಕೊಂಡು ಹುಡುಕ್ಬೇಕಾಗಿದೆ. ಅಂದ್ರೆ ದತ್ತುಪುತ್ರರು ಯಾರು ಮನೆಗೆ ಬರ್ತಾರೆ, ಅವರು ಸ್ವಂತ ಮಕ್ಕಳನ್ನ ಮನೆಯಿಂದ ಹೊರಗೆ ಹಾಕೋತಾರೆ. ಸಿದ್ದರಾಮಯ್ಯನವರಾಗಿರ್ಬೋದು ಮುಖ್ಯಮಂತ್ರಿಗಳು, ಎಚ್.ಸಿ. ಮಹದೇವಪ್ಪನವರಾಗಿರ್ಬೋದು, ಜಮೀರ್ ಅಹಮದ್ ಖಾನ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಎಲ್ಲ ಘಟಾನುಘಟಿ ಮಂತ್ರಿಗಳು ಕೇವಲ 30%ನಷ್ಟು ಕಾಂಗ್ರೆಸ್ಸಲ್ಲಿ ಬೆಳೆದು ಕಾಂಗ್ರೆಸ್ಸನ್ನು ಕಟ್ಟಿ ಕಾಂಗ್ರೆಸ್ನ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ಗೆ ನಿಷ್ಠೆಯಿಂದಿರುವಂತಹ ನಾಯಕರಿದ್ದಾರೆ, ಸಚಿವರಿದ್ದಾರೆ. ಉಳಿದ 70 ಭಾಗದಷ್ಟು ಸಚಿವರು ಬೇರೆ ಪಕ್ಷದಿಂದ ಕಾಂಗ್ರೆಸ್ಗೆ ಬಂದಂಥವರು. ಹಾಗಾದರೆ ಬೇರೆ ಪಕ್ಷದಿಂದ ಕಾಂಗ್ರೆಸ್ಗೆ ಬಂದರು, ಇಲ್ಲೊಂದು ಮಾತಿದೆ ವೀಕ್ಷಕರೇ, ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬರಲಿಲ್ಲ ಅಂದರೆ ಮುಖ್ಯಮಂತ್ರಿ ಆಗ್ತಿದ್ರಾ?
ಯಾವುದೇ ಕಾರಣಕ್ಕೂ ಆಗ್ತಾ ಇರಲಿಲ್ಲ. ಯಾಕಂದರೆ JDSನಲ್ಲಿ ಮುಖ್ಯಮಂತ್ರಿ ಆಗುವಷ್ಟು ಸ್ಥಾನವನ್ನು, ಅಂದರೆ ಸುಮಾರು 115ಕ್ಕೂ ಹೆಚ್ಚು ಸ್ಥಾನವನ್ನು ಗೆಲ್ಸಕ್ಕಾಗ್ತಾ ಇರಲಿಲ್ಲ, ಅವರು ಮುಖ್ಯಮಂತ್ರಿ ಆಗ್ತಾ ಇರಲಿಲ್ಲ. ಕಾಂಗ್ರೆಸ್ಸಿಗೆ ಬಂದಿದ್ದರಿಂದ ಲಾಭ ಆಗಿದ್ದು ಯಾರಿಗೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ. 2 ಅವಧಿಯ ಕಾಲ ಮುಖ್ಯಮಂತ್ರಿಯಾಗಿ ಯಾವುದೇ ಪ್ರತಿರೋಧ ಇಲ್ಲದೆ ಆಡಳಿತ ನಡೆಸಿದ್ಯಾರು? ಸಿದ್ದರಾಮಯ್ಯನವರು. 2013ರಿಂದ 18ರವರೆಗೂ ಯಾವುದೇ ಅಡೆತಡೆಗಳಿಲ್ಲದೆ, ಯಾವೊಬ್ಬ ಶಾಸಕರ ತೊಂದರೆ ಇಲ್ಲದೆ ಅಧಿಕಾರ ನಡೆಸಿದ್ಯಾರು? ಸಿದ್ದರಾಮಯ್ಯನವರು. 2018ರಲ್ಲಿ ಕಾಂಗ್ರೆಸ್ ಸೋಲಿಕ್ಕೆ ಕಾರಣ ಯಾರು? ಯಾರ ನೇತೃತ್ವದಲ್ಲಿ ಚುನಾವಣೆ ನಡೀತು? ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ. ಹಾಗಾದರೆ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದು ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋತ್ರೆ ಅದರ ಜವಾಬ್ದಾರಿ ಯಾರ್ದು? ಇದೇ ಸಿದ್ದರಾಮಯ್ಯನವರು. ಬಿಜೆಪಿ ತನ್ನ ರಾಜಕೀಯ ಕೆಸರೆರಚಾಟದಿಂದ, ತನ್ನ ರಾಜಕೀಯ ಕುಚೇಷ್ಟೆಯಿಂದ 2023ರ ಚುನಾವಣೆಯಲ್ಲಿ ಸೋತಾಗ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ನ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ಯಾರು? DK Shivakumar. DK Shivakumar KPCC ಅಧ್ಯಕ್ಷರಾದರೂ ಕೂಡ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದು ಸಿದ್ದರಾಮಯ್ಯನವರು. ವಲಸೆ ಹಕ್ಕಿಗಳು ಕಾಂಗ್ರೆಸ್ ಗೂಡಿಗೆ ಬಂದ ಮೇಲೆ, ಇಲ್ಲಿ ಅಧಿಕಾರವನ್ನು ಅನುಭವಿಸಿದ ಮೇಲೆ ಈಗ ಮುಂದೆ ಯಾವ ರೀತಿ ಹೆಜ್ಜೆ ನೀಡ್ತಾ ಇದ್ದಾರೆ? ನಿನ್ನೆ ಯತೀಂದ್ರ ಹೇಳಿದರು, ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಅರ್ಹತೆ ಇದೆ ಅಂತ. ತತ್ವ ಸಿದ್ಧಾಂತದ ಆಧಾರದ ಮೇಲೆ ಸತೀಶ್ ಜಾರಕಿಹೊಳಿ ಬದ್ಧತೆ ಇರುವಂಥ ರಾಜಕಾರಣಿ ಅಂತ. ಹಾಗಾದರೆ ಉಳಿದವರು ಯಾರೂ ಬದ್ಧತೆ ಇಲ್ಲದೆ ಇರೋ ರಾಜಕಾರಣಿಗಳ? ಡಾಕ್ಟರ್ ಪರಮೇಶ್ವರ್ ಅವರಿಗೂ ಬದ್ಧತೆ ಇಲ್ವಾ? ಹಾಗಾದರೆ ಕಾಂಗ್ರೆಸ್ನಿಂದ ಹುಟ್ಟಿ ಬೆಳೆದಂಥ ಬಹಳ ನಾಯಕರಿದ್ದಾರೆ, ಅವರಿಗೆ ಯಾರಿಗೂ ಬದ್ಧತೆ ಇಲ್ವಾ? ಹಾಗಾದರೆ ಒಟ್ಟಿನಲ್ಲಿ ಬೇರೆ ಮನೆಗಳಿಂದ ಬಂದಂಥ ದತ್ತು ಪುತ್ರರು, ವಲಸೆ ಮಕ್ಕಳು ಸ್ವಂತ ಮಕ್ಕಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಅನ್ನುವಂತಹ ಮಾತನ್ನ ಸದ್ಯ ರಾಜಕೀಯದಲ್ಲಿ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಈ ಘಟನೆಗಳು ಮತ್ತೊಮ್ಮೆ ನೆನಪು ಮಾಡಿಕೊಡ್ತೀವಿ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.